ನಾವು ಇಲ್ಲಿಂದ ನಮ್ಮ ಆರೋಗ್ಯವನ್ನು ವಾಪಸ್ ಪಡ್ಕೊಳ್ಳೋಕ್ಕೆ, ಟ್ರೆಕ್ ಮಾಡೋಕ್ಕೆ, ನಮ್ಮ ದೇಹನ ದಣಿಸೋಕೆ, ನಮ್ಮ ಮನಸ್ಸಿಗೆ ಸಂತೋಷ ಪಡೆಯೋದಕ್ಕೆ ಹಿಮಾಲಯಕ್ಕೆ ಹೋಗ್ತೀವಿ. ಅಶ್ವಿನಿ ದೇವತೆಗಳು ವೈದ್ಯರು, ಭೂಲೋಕದ ಜನರ ರೋಗವನ್ನು ಗುಣಪಡಿಸ್ಲಿಕ್ಕೆ ಅವರು ಆಕಾಶದಿಂದ ಬರ್ತಾರೆ ಅಂತ ಹೇಳಿ ಕುವೆಂಪು ಒಂದು ಕತೆ ಬರೆದಿದ್ದಾರೆ, ಧನ್ವಂತರಿ ಚಿಕಿತ್ಸೆ ಅಂತ. ಆದರೆ ಆ ದೇವಭೂಮಿಗೆ ನಾವು ಹೋದರೆ ಅಲ್ಲಿನ ಜನಕ್ಕೆ ಸರಿಯಾದ ಆರೋಗ್ಯ ವ್ಯವಸ್ಥೆ ಇಲ್ಲ. ಪೋರ್ಟರ್ ಕೆಲಸ ಮಾಡೋ, ಗೈಡ್ ಕೆಲಸ ಮಾಡೋ ಹಿಮಾಲಯದ ತರುಣರ ಬಗ್ಗೆ ನಾನು ಒಂದು ಮಾತು ಹೇಳಲೇಬೇಕು. ಅವ್ರಿಗಿರೋ ಒಂದು ಡೆಡಿಕೇಶನ್, ಅವ್ರಿಗಿರೋ ಒಂದು ತಾಯ್ತನ ಮತ್ತು ಕಷ್ಟದಲ್ಲಿ ನಮ್ಮ ಟ್ರೆಕ್ಕರ್ಸನ್ನು, ಪ್ರವಾಸಿಗಳನ್ನು ಉಳಿಸೋದಕ್ಕೆ ಮಾಡೋ ಹೋರಾಟ ಇದೆಯಲ್ಲ, ಅದು ಅದ್ಭುತ. ಅದು ಅಲ್ಲಿ ಬಹಳ ದೊಡ್ಡ ಕಾರ್ಖಾನೆಗಳಿಲ್ಲ. ಅಲ್ಲಿರೋ ಜನಸಂಖ್ಯೆಗೆ ಕೇವಲ ಅಗ್ರಿಕಲ್ಚರ್ ಮೇಲೆ ಅವರು ಅವಲಂಬನೆ ಆಗಬೇಕು ಮತ್ತು ಟೂರಿಸಮ್ ಮೇಲೆ ಸ್ವಲ್ಪ ಮಟ್ಟಿಗೆ ಪಶುಪಾಲನೆ. ಖಂಡಿತ ಅವ್ರನ್ನ ಸಸ್ಟೈನ್ ಮಾಡೋಕ್ಕೆ ಈ ಎಕಾನಮಿಗಳು ಸಾಲದು. ಹಿಮಾಲಯವನ್ನು ದೇವಭೂಮಿ ಅಂತ ಕರೀತಾರೆ, ಯಾಕಂದರೆ ಅದು ದೇವತೆಗಳಿರೋ ಜಾಗ ಅಂತ ನಮಗೆ ಗೊತ್ತಿದೆ. ಅಲ್ಲಿ ಚಾರ್ ಧಾಮ್ಗಳಿವೆ, ಯಮುನೋತ್ರಿ, ಗಂಗೋತ್ರಿ, ಕೇದಾರ ಮತ್ತು ಬದರಿ. ಮತ್ತು ಪುರಾಣಗಳಲ್ಲಿ ಶಿವನ ಆವಾಸ ಸ್ಥಾನ Himalaya. ಸೊ ಧಾರ್ಮಿಕವಾಗಿ ಯಾತ್ರಾ ಸ್ಥಳಗಳಿರೋ ಜಾಗ ಮತ್ತು ಅದು ದೇವ ದೇವತೆಗಳು ವಾಸಿಸುವ ಜಾಗ ಅಂತ. ಆದರೆ ಹಿಮಾಲಯದ ಚಾರಣ ಮಾಡೋರಿಗೆ, ಹಿಮಾಲಯದ ಪ್ರವಾಸ ಮಾಡೋರಿಗೆ, ಹಿಮಾಲಯದಲ್ಲಿ ಯಾತ್ರೆ ಮಾಡೋರಿಗೆ ಹಿಮಾಲಯದಲ್ಲಿ ಎಷ್ಟೊಂದು ಕಷ್ಟಗಳಿವೆ ಅಂತ ಕೂಡ ಗೊತ್ತಾಗತ್ತೆ. ದೇವಭೂಮಿಯ ಕಷ್ಟಗಳು ಬೇರೆಯೇ ಇವೆ. ನಾವು ಇಲ್ಲಿಂದ ನಮ್ಮ ಆರೋಗ್ಯವನ್ನು ವಾಪಸ್ ಪಡ್ಕೊಳ್ಳೋಕ್ಕೆ, ಟ್ರೆಕ್ ಮಾಡೋಕ್ಕೆ, ನಮ್ಮ ದೇಹನ ದಣಿಸೋಕೆ, ನಮ್ಮ ಮನಸ್ಸಿಗೆ ಸಂತೋಷ ಪಡೆಯೋದಕ್ಕೆ ಹಿಮಾಲಯಕ್ಕೆ ಹೋಗ್ತೀವಿ. ಭಾರತದ ಬಯಲು ಪ್ರದೇಶದ ಜನ ಮತ್ತು ಆ ಮನರಂಜನೆಯನ್ನು, ಸಂತೋಷವನ್ನು, ಆ ಆರೋಗ್ಯವನ್ನು ಮರಳಿ ಪಡೆಯೋ ಕೆಲಸವನ್ನು ನಾವು ಮಾಡ್ತೀವಿ. ಅಂಥ ಜಾಗಗಳಿವೆ ಅಲ್ಲಿ. ವ್ಯಾಲಿ ಆಫ್ ಫ್ಲವರ್ ಭಾಳ ಸುಂದರವಾಗಿದೆ. ಅಲ್ಲಿನ ನದಿಗಳು, ಅಲ್ಲಿನ ಹಿಮಶಿಖರಗಳು ನಿಜವಾಗ್ಲೂ ಒಂದು ಹೊಸ ಚೈತನ್ಯವನ್ನು ನಮ್ಗೆ ಕೊಡ್ತವೆ. ಆದರೆ ಸ್ವಲ್ಪ ತಾಳ್ಮೆಯಿಂದ ನೋಡಿದರೆ ಹಿಮಾಲಯದಲ್ಲಿ ಬಹಳ ಕಷ್ಟಗಳಿವೆ ಅಂತ ಕೂಡ ಅನಿಸುತ್ತೆ. ಉದಾಹರಣೆಗೆ ಅಲ್ಲಿನ ಜನ ಪ್ರಾಕೃತಿಕವಾದ ಅನೇಕ ವಿಕೋಪಗಳಲ್ಲಿ ಬದುಕ್ತಾ ಇರ್ತಾರೆ. ಯಾವಾಗಲಾದರೂ ಭೀಕರವಾದ ಮಳೆ ಬರಬಹುದು, ಮೇಘಸ್ಫೋಟ ಆಗಬಹುದು, ಹಿಮಪಾತದಲ್ಲಿ ಎಲ್ಲೂ ಹೊರಗಡೆ ಹೊರಗಕ್ಕೆ ಸಾಧ್ಯ ಇಲ್ಲ ಅನ್ನೋ ಹಾಗೆ ಅವರು ಇರಬೇಕಾಗತ್ತೆ. ಕೆಲವು ಊರುಗಳಲ್ಲಿ ಹಿಮಪಾತ ಆಗುವಾಗ ಕೆಳಗಿನ ಊರಿಗೆ ಬರಬೇಕಾಗತ್ತೆ. ಪಾರ ಚಳಿ ಮತ್ತು ಭೂಕುಸಿತ, ಲ್ಯಾಂಡ್ಸ್ಲೈಡ್ ಆಗಿಬಿಟ್ರೆ ಆಚೆ ಕಡೆಯಿಂದ ಈಚೆ ಕಡೆ ಜನ ಹೋಗೋಕ್ಕೆ ಆಗಲ್ಲ, ಸೀಸ್ ಫ್ರೀಸ್ ಆಗಿಬಿಡ್ತದೆ ಅವ್ರ ಬದುಕೆ. ಸೊ ಹೀಗೆ Himalaya ಅದರ ಪ್ರಕೃತಿ ಎಷ್ಟು ಚಲುವಾಗಿದೆಯೋ ಅದರ ಹೊಟ್ಟೆಯಲ್ಲಿ ಅಷ್ಟೇ ಸಂಕಟಗಳನ್ನು, ಅಷ್ಟೇ ಕಷ್ಟಗಳನ್ನು, ಅಷ್ಟೇ ದುರಂತಗಳನ್ನು ಇಟ್ಕೊಂಡಿದೆ. ನಾವು ಕೇದಾರ್ಗೆ ಕೇದಾರ್ನಾಥ್ ಟ್ರೆಕ್ ಮಾಡೋಕ್ಕೆ ಹೋದಾಗ ಅದರ ಹಿಂದಿನ ವರ್ಷ ಮೇಘಸ್ಫೋಟ ಆಗಿ ಇಡೀ ಗೌರಿಕುಂಡ, ಸೋನ್ಪ್ರಯಾಗ್ ಹಳ್ಳಿ ಹಳ್ಳಿಗಳೇ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು. ಪರ್ವತಗಳೆಲ್ಲ ಅರ್ಧ ಅರ್ಧ ಕುಸಿದು ನದಿಯಲ್ಲಿ ಹೊರಟೋಗ್ಬಿಟ್ಟಿತ್ತು. ಅಲ್ಲೊಂದು ಹಳ್ಳಿ ಇತ್ತು ಅಂತ ಗುರುತೇ ಇಲ್ಲ, ಅಷ್ಟು ಕೊಚ್ಕೊಂಡೋಗಿತ್ತು. ಅದರಿಂದ ಹಿಮಾಲಯದ ಜನ, ದೇವಭೂಮಿಯಲ್ಲಿ ವಾಸಿಸೋ ಜನ ಭಾಳ ಕಷ್ಟದಲ್ಲಿರ್ತಾರೆ. ಅದು ನೈಸರ್ಗಿಕ ಕಷ್ಟ. ಎರಡನೇ ಕಷ್ಟ ಅಲ್ಲಿನ ಬಡತನ ಮತ್ತು ನಿರುದ್ಯೋಗ. ಅಲ್ಲಿ ಬಹಳ ದೊಡ್ಡ ಕಾರ್ಖಾನೆಗಳಿಲ್ಲ. ಅಲ್ಲಿರೋ ಜನಸಂಖ್ಯೆಗೆ ಕೇವಲ ಅಗ್ರಿಕಲ್ಚರ್ ಮೇಲೆ ಅವರು ಅವಲಂಬನೆ ಆಗಬೇಕು ಮತ್ತು ಟೂರಿಸಂ ಮೇಲೆ, ಸ್ವಲ್ಪ ಮಟ್ಟಿಗೆ ಪಶುಪಾಲನೆ. ಖಂಡಿತ ಅವ್ರನ್ನ ಸಸ್ಟೈನ್ ಮಾಡೋಕ್ಕೆ ಈ ಎಕಾನಮಿಗಳು ಸಾಲದು. ಬಹಳ ಜನ ನಿರುದ್ಯೋಗಿಗಳಾಗಿದ್ದಾರೆ. ಮತ್ತು ಬಹಳ ಹುಡುಗರಿಗೆ ಕೇಳಿದರೆ ಏನು ಕೆಲಸ ಮಾಡೋಕ್ಕೆ ಬಯಸಿ ಅಂದರೆ ನಾವು ಆರ್ಮಿ ಸೇರೋಕ್ಕೆ ಬಯಸ್ತೀವಿ ಅಂತ. ಆದರೆ ಆರ್ಮಿ ಸೇರೋದು ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟ. ಅವ್ರ ದೊಡ್ಡ ಜೀವನದ ಆಸೆ ಅಂದರೆ ಆರ್ಮಿ ಸೇರ್ಕೊಳ್ಳೋದು. ಸೊ ಬಹಳ ದೊಡ್ಡ ಮಟ್ಟದ ಬಡತನ, ನಿರುದ್ಯೋಗ ಅಲ್ಲಿದೆ. ನಾವು ಹಳ್ಳಿಗಳ ಮೇಲೆ ಟ್ರೆಕ್ ಮಾಡ್ಕೊಂಡು ಹೋಗುವಾಗ ರಸ್ತೆ ಬದಿ ಹಳ್ಳಿಯ ಮಕ್ಕಳು ಬಂದು ಟಾಪಿ ಕೇಳೋಕ್ಕೆ, ಚಾಕ್ಲೇಟ್ ಕೇಳೋಕೆ ನಿಂತ್ಕೊಳ್ತಾರೆ. ನಾವು ಚಾಕ್ಲೇಟ್ ತೊಗೊಂಡೋಗಿರ್ತೀವಿ, ಆದರೆ ಚಾಕ್ಲೇಟ್ ಕೊಡೋದು ಕೂಡ ಒಂದ್ಸಲ ಕ್ರೌರ್ಯ ಅಂತ ಅನಿಸ್ತಿರುತ್ತೆ. ಯಾಕಂದರೆ ಅವರ ಬಡತನನ, ಅವ್ರ ಕಷ್ಟಗಳನ್ನು ಈ ಚಾಕ್ಲೇಟ್ ಏನು ಮಾಡುತ್ತೆ? ಆ ಮಕ್ಕಳ ಬಟ್ಟೆ ಬರೆ ನೋಡಿದರೆ ಯಾವುದೇ ಅತ್ಯಂತ ಬಡತನ ಮತ್ತು ದಾರಿದ್ರ್ಯ ತುಂಬಿದ ಮೈಕೈಗಳು, ಆರೋಗ್ಯ ಅವ್ರದ್ದು, ಬಟ್ಟೆ ಬರೆ, ಎಜುಕೇಷನ್ ಕೂಡ, ಒಳ್ಳೆ ಶಾಲೆಗಳು ಕೂಡ ಅಲ್ಲಿ ಇಲ್ಲ. ಒಂಥರ ಪೆರೇಡ್ ಮಾಡ್ದಂಗೆ ಆಗುತ್ತೆ. ನಾವು ಆ ಬಡತನದ ನಡುವೆ ಪೆರೇಡ್ ಮಾಡ್ತಾ ಇದ್ದೀವಿ ಹಳ್ಳಿ, ಪರ್ಟಿಕ್ಯುಲರ್ಲಿ ಹಳ್ಳಿಗಳಲ್ಲಿ. ಯಾವ ನಗರಗಳು ಅಥವಾ ಹಳ್ಳಿಗಳು ಮೇನ್ ರೋಡ್ಗಿದ್ದಾವೋ ಅಲ್ಲಿ ಸ್ವಲ್ಪ ಎಕಾನಮಿ ಸ್ವಲ್ಪ ಚೇತರಿಸ್ಕೊಂಡಿದೆ. ಆದರೆ ರಸ್ತೆಗಳೇ ಇಲ್ದಿರೋ ಹಳ್ಳಿಗಳಲ್ಲಿ ಭಾಳ ಬಡತನ ಇದೆ, ಭಾಳ ನಿರುದ್ಯೋಗ ಇದೆ. ಮೂರನೇದು ಹಿಮಾಲಯದ ಕಷ್ಟ ಏನು ಅಂತಂದರೆ ಆರೋಗ್ಯದ್ದು.
ನಾನು ಜೋಶಿಮಠದಲ್ಲಿ ಇರುವಾಗ ಬದ್ರಿನಾಥ್ಗೆ ಸ್ವಲ್ಪ ಕೆಳಗಡೆ ಇರುವಂತಹ ಒಂದು ಜಾಗ ಅದು. ಅಲ್ಲಿ ವಸತಿ ಮಾಡಿದ್ವಿ. ಅಲ್ಲಿ ಊರಲ್ಲಿ ತಿರುಗಾಡ್ಕೊಂಡು ಹೋದ್ವಿ. ಅಲ್ಲೊಬ್ಳು ಹೆಣ್ಮಕ್ಳು ಕೈಸಾ ಲಗ್ ರಹಾ ಹೈ Himalaya ಅಂದರು. ಅಚ್ಚಾ ಹೇ ಅಂದ್ವಿ. ಹಾಂ, ಹಮಾರೆ ಯಹಾ ಪಾನಿ ಹಮಾರಿ ಹವಾ ಕೈ ನೈ ಮಿಲ್ತಿ ಅಂತ ನಕ್ಲು ಅವಳು. She smiled, ನಕ್ಲು. ನಾನು ನೋಡಿದೆ, ಅವಳ ಹಲ್ಲೆಲ್ಲ ಕಪ್ಪಗಾಗಿ ಹುಳುಕಾಗಿತ್ತು. ನಾನು ತಮಾಷೆಗಂದೆ, ಹಾಂ ಯಹಾಂ ಕಿ ಹವಾ ಯಹಾಂ ಕಾ ಪಾನಿ ಹಮಾರೆ ಯಹಾಂ ನಹೀ, ಲೇಕಿನ್ ಯಹಾಂ ಕಿ ಬೇಮಾರಿ ಭೀ ನಹೀ ಹೈ, ಯಹಾಂ ತೋ ಕುಚ್ ಸ್ಪೆಷಲ್ ಬೇಮಾರಿ ಹೈ. ಯಾಕಂದ್ರೆ ನಮ್ಮ ಜೊತೆಯಲ್ಲಿ ಡಾಕ್ಟರ್ಸ್ ಇದ್ದರು, ಅವ್ರಿಗೆ ಕೇಳಿದೆ ನಾನು, ಯಾಕೆ Himalaya ಜನರಿಗೆ ಹಲ್ಲಿನ ಸಮಸ್ಯೆ ಅಂತ. ಅವ್ರು ಏನೋ ಒಂದು ವೈಜ್ಞಾನಿಕ ವಿವರಣೆ ಕೊಟ್ಟರು. ಹಿಮಾಲಯದಲ್ಲಿ ಭಾಳ ದೊಡ್ಡ ಸಮಸ್ಯೆ ಅಂದರೆ ಹಲ್ಲಿಂದು, ಚಳಿಗೆ ಭಾಳ ಬೇಗ ಅವರ ಹಲ್ಲುಗಳು ಹಾಳಾಗಿರ್ತವೆ. ಸೊ ನಾವು ಹೋಗುವಾಗ ಆ ರಸ್ತೆ ಬದಿ ಹಳ್ಳಿ ಜನ ಬಂದು ನಮ್ಗೆ ಹೌ ಹಲ್ಲಿಗೆ ಔಷಧಿ ಕೊಡಿ, ನಮಗೆ ನನ್ನ ತಾಯಿಗೆ ಮೊಣಕಾಲು ನೋವಾಗ್ತಾ ಇದೆ, ಕೀಲು ನೋವಾಗ್ತಿದೆ, ಅದಕ್ಕೆ ಔಷಧಿ ಕೊಡಿ. ನಮ್ಮ ಜೊತೆಗೆ ಯಾರೋ ಒಬ್ಬ ಕಣ್ಣಿನ ಡಾಕ್ಟ್ರ್ ಇದ್ದರು. ಇಲ್ಲಿ ಹಲ್ಲಿನ ಡಾಕ್ಟ್ರು ಇಲ್ಲ ಅಂಥೇಳಿ, ಹಾಗಾದ್ರೆ ಕಣ್ಣಿನ ಡಾಕ್ಟ್ರ್ ಇದ್ದರೆ ಕಣ್ಣಿಗೆ ಔಷಧಿ ಕೊಡಿ, ನಮ್ಮ ಕಣ್ಣಿನ ಸಮಸ್ಯೆ ಇದೆ ಅಂತ. ಸೊ ಔಷಧಿಗಾಗಿ ಒಂಥರ ಬಂದ ಪ್ರವಾಸಿಗರಿಂದ ಔಷಧಿ ಕೇಳೋದು, not begging. ಅದು ಹಣ ಕೇಳ್ತಾ ಇಲ್ಲ ಅವರು, ಔಷಧಿ ಕೇಳ್ತಿದ್ದಾರೆ. ಈಗ ಬದಲಾವಣೆ ಆಗಿರ್ಬೋದು, ಸುಧಾರಣೆ ಆಗಿರ್ಬೋದು. ನಾನು ಇಪ್ಪತ್ತಿಪ್ಪತ್ತೈದು ವರ್ಷಗಳ ಕಥೆನೂ ಹೇಳ್ತಾ ಇದ್ದೀನಿ. ಮತ್ತು ಈಚೆಗೆ ನಾನು ವ್ಯಾಲಿ ಆಫ್ ಫ್ಲವರ್ಗೆ ಹೋದಾಗ ಅಕಸ್ಮಾತ್ ಉತ್ತರಾಖಂಡದ ಆರೋಗ್ಯದ ಸಚಿವರನ್ನು ಭೇಟಿ ಮಾಡೋ ಅವಕಾಶ ಸಿಕ್ತು. ಒಂದು ಒಂದು ನದಿ ತೀರದ ಒಂದು ಗೆಸ್ಟ್ ಹೌಸ್ನಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡ್ತಿದ್ವಿ. ಇಡೀ ತಂಡದಲ್ಲಿ ಡಾಕ್ಟರ್ಸ್ ಇದ್ದರು. ಬೆಂಗಳೂರಿನ ವೈದ್ಯರೇ ಮಾಡಿದ ಒಂದು ಟ್ರೆಕ್ಕಿಂಗ್ ಅದು ವ್ಯಾಲಿ ಆಫ್ ಫ್ಲವರ್ಗೆ. ಸೊ ಅವರಿಗೆ ಡಾಕ್ಟರ್ಸ್ ಇದ್ದಾರೆ ಅಂದರೆ ಆ ವೈದ್ಯಕೀಯ ಮಂತ್ರಿ ಸಂತೋಷದಿಂದ ಬಂದು ನಮ್ಮನ್ನೆಲ್ಲ ಭೇಟಿ ಮಾಡಿದರು. I am a professor, not belongs to medicine, but ಆ ಮೆಡಿಸನ್ ಜೊತೆಗೆ ಅವ್ರು ಮಾತಾಡಿದರು. ಅವರು ಹೇಳಿದರು ಏನಂದರೆ, ನಮ್ಮಲ್ಲಿ ಕ್ಯಾನ್ಸರ್ಗೆ ಏನಾದರೂ ಆದರೆ ನಾವು ಡೆಲ್ಲಿಗೆ ಏರ್ ಶಿಫ್ಟ್ ಮಾಡಬೇಕು. ಮೆಡಿಕಲ್ ಇನ್ಫ್ರಾಸ್ಟ್ರಕ್ಚರ್ ಕೂಡ ಭಾಳ ಪೂರಾಗಿದೆ ಹಿಮಾಲಯನ್ ಜಾಗದಲ್ಲಿ. ಡಾಕ್ಟರ್ಸ್ ತುಂಬ ಕಡಿಮೆ ಇದ್ದಾರೆ. ನಾವು ದೇವಭೂಮಿ ದೇವತೆಗಳಲ್ಲಿ ಅಶ್ವಿನಿ ದೇವತೆಗಳು ವೈದ್ಯರು, ಭೂಲೋಕದ ಜನರ ರೋಗವನ್ನು ಗುಣಪಡಿಸ್ಲಿಕ್ಕೆ ಅವರು ಆಕಾಶದಿಂದ ಬರ್ತಾರೆ ಅಂತ ಹೇಳಿ ಕುವೆಂಪು ಒಂದು ಕತೆ ಬರ್ತಿದ್ದಾರೆ, ಧನ್ವಂತರಿ ಚಿಕಿತ್ಸೆ ಅಂತ. ಆದರೆ ಆ ದೇವಭೂಮಿಗೆ ನಾವು ಹೋದರೆ ಅಲ್ಲಿನ ಜನಕ್ಕೆ ಸರಿಯಾದ ಆರೋಗ್ಯ ವ್ಯವಸ್ಥೆ ಇಲ್ಲ.
ಇದು ನಾನು ಕಂಡ ಬಹಳ ದೊಡ್ಡ ಸಮಸ್ಯೆ. ನಾಲ್ಕನೇದು, ಅಲ್ಲಿನ ಜನರ ಉದ್ಯೋಗ, ತರುಣರ ಉದ್ಯೋಗ ಪೋರ್ಟರ್ ಮಾಡೋದು, ಪೋರ್ಟರ್ ಕೆಲಸ. ಪ್ರವಾಸಿಗರ ಜೊತೆಗೆ ಟ್ರೆಕ್ ಮಾಡೋರ ಜೊತೆಗೆ ಗೈಡ್ ಮಾಡೋದು ಮತ್ತು ಅವ್ರ ಲಗೇಜ್ ಹೊರೋದು, ಅವರ ಕುದುರೆಗಳನ್ನು ಸಾಕಿ ಪ್ರೋನಿ ಅಂತ ಕರೀತಾರೆ, ಕುದುರೆಗಳಲ್ಲಿ ಕೇದಾರ್ನಾಥ್ ಬೆಟ್ಟ ಹತ್ಸೋದು, ಪರ್ವತ ಅಥವಾ ಯಮುನೋತ್ರಿ. ಅವರ ಅವಸ್ಥೆ ಕೂಡ ಬಹಳ ಕಷ್ಟದಲ್ಲಿ. ಅವ್ರಿಗೆ ಕೆಲವು ತಿಂಗಳು ಉದ್ಯೋಗನೇ ಇರೋದಿಲ್ಲ, ಚಳಿಗಾಲದಲ್ಲಿ ಉದ್ಯೋಗನೇ ಇರೋದಿಲ್ಲ. ಮತ್ತು ಗೈಡ್ ಮತ್ತು ಪೋರ್ಟರ್ ಕೆಲಸದಿಂದ ಬಹಳ ದೊಡ್ಡ ಅಭಿವೃದ್ಧಿ ಆಗಕ್ಕೆ ಸಾಧ್ಯನೇ ಇಲ್ಲ. ಅವರು ಅವ್ರು ಹೇಳ್ತಾ ಇದ್ರು, ನಮಗೆ ಬದುಕೊಂಡಿದ್ದೀವಿ, ಆದರೆ ಭಾಳ ಒಳ್ಳೆ ಶಾಲೆಗೆ ಹೋಗೋಕ್ಕಾಗಲ್ಲ, ವಿದ್ಯಾಭ್ಯಾಸಕ್ಕೆ ಡೆಲ್ಲಿಗೆ ಹೋಗೋಕ್ಕಾಗಲ್ಲ, ಈ ಈ ಥರದ ಪೋರ್ಟರ್ ಕೆಲಸ ಇದು ಅಂತ ಭಾಳ ಚಾಲೆಂಜಿಂಗ್ ಕೆಲಸ ಅದು. ಯಾಕಂದರೆ ಎಷ್ಟೋ ಸಲ ನಮ್ಮ ತಂಡನ ಇನ್ನೊಂದು ಕ್ಯಾಂಪಿಗೆ ಬಿಟ್ಬಿಟ್ಟು ಆ ರಾತ್ರಿ ಆ ಸಂಜೆ ಮತ್ತೆ ವಾಪಸ್ಸು ಹದಿನಾಲ್ಕು ಕಿಲೋಮೀಟ್ರು ಆತ ಹೋಗ್ತಾನೆ ಆ ಪೋರ್ಟರ್ ಕೆಲಸ ಮಾಡೋನು. ಪೋರ್ಟರ್ ಕೆಲಸ ಮಾಡೋ, ಗೈಡ್ ಕೆಲಸ ಮಾಡೋ ಹಿಮಾಲಯದ ತರುಣರ ಬಗ್ಗೆ ನಾನು ಒಂದು ಮಾತು ಹೇಳಲೇಬೇಕು. ಅವ್ರಿಗಿರೋ ಒಂದು ಡೆಡಿಕೇಶನ್, ಅವ್ರಿಗಿರೋ ಒಂದು ತಾಯ್ತನ ಮತ್ತು ಕಷ್ಟದಲ್ಲಿ ನಮ್ಮ ಟ್ರೆಕ್ಕರ್ಸನ್ನು, ಪ್ರವಾಸಿಗಳನ್ನು ಉಳಿಸೋದಕ್ಕೆ ಮಾಡೋ ಹೋರಾಟ ಇದೆಯಲ್ಲ, ಅದ್ಭುತ ಅದು. ಯಾಕಂದರೆ ಹಿಮಪಾತ ಆದಾಗ ನಮ್ಗೆ ಎದುರುಗಡೆ ದಾರಿನೇ ಕಾಣಲ್ಲ, ಎದುರುಗಡೆ ಇರೋ ಮನುಷ್ಯರೇ ಕಾಣಲ್ಲ. ನಮ್ಮ ಚಳಿನಲ್ಲಿ ಝೀರೋ ಡಿಗ್ರಿಲಿ ನಡುಗ್ತಾ ಇರ್ತೀವಿ, ಆದರೆ ಒಂಚೂರು ಧೈರ್ಯ ಕಳ್ಕೊಳ್ದೆ ಅವ್ರು ನಮ್ಮನ್ನು ದಾಟಿಸ್ತಾರೆ, ಒಬ್ರಿಗೂ ಪ್ರಾಣಾಪಾಯ ಆಗ್ದಂಗೆ ನೋಡ್ಕೊಳ್ತಾರೆ. ಸೊ ಆ ಪೋರ್ಟರ್ ಕೆಲಸ ಇಷ್ಟೊಂದು ಡೆಡಿಕೇಶನ್ ಇದ್ದರೂ ಕೂಡ ಅವ್ರಿಗೆ ಬಹಳ ದೊಡ್ಡ ಆದಾಯ ಇದೆ ಅಂತ ನನಗೆ ಅನಿಸೋದಿಲ್ಲ. ಮತ್ತು ಕೃಷಿ ಕೂಡ ಭಾಳ ಸಣ್ಣ ಸಣ್ಣ ಹಿಡುವಳಿಗಳು, ಒಂದು ಎಕರೆ ಎರಡು ಎಕರೆ ಇರ್ತದೆ. ಹೀಗಾಗಿ ನಾವು ಯಾವುದನ್ನು ನಾವು ದೇವಭೂಮಿ ಅಂತ ಕರಿತೀವಿ, ಯಾವುದನ್ನು ನಾವು ಹಿಮಾಲಯದ ಸೌಂದರ್ಯಕ್ಕಾಗಿ ಸವಿಯೋದಕ್ಕೆ ನಾವು ಹಿಮಾಲಯಕ್ಕೆ ಹೋಗ್ತೀವಿ, ಧಾರ್ಮಿಕ ಕ್ಷೇತ್ರಗಳನ್ನು ಪುಣ್ಯ ಪಡೆಯೋದಕ್ಕೆ ಹೋಗ್ತೀವಿ. ಅಲ್ಲಿನ ಬದುಕನ್ನು ನಾವು ಸೂಕ್ಷ್ಮವಾಗಿ ನೋಡಿದರೆ ಬಯಲು ಭಾಗದ ಜನರ ಬದುಕಿಗೆ ಹೋಲಿಸಿದ್ರೆ ಭಾಳ ಕಠಿಣ ಬದುಕು, ಕಷ್ಟದ ಬದುಕನ್ನು ಬದುಕ್ತಾ ಇದ್ದಾರೆ ಅಂತ ಅನಿಸ್ತದೆ. ನಾನು ಇದನ್ನು ದೇವಭೂಮಿಯ ಕಷ್ಟಗಳು ಅಂತ ಹೇಳಿ ಪರಿಭಾವಿಸ್ತೇನೆ. ಒಂದು ಸಲ ನಾವು ಟ್ರೆಕ್ಕಿಂಗ್ ಮುಗಿಸಿ ನಗ್ಗರ್ ಅಂತ ಒಂದು ಕುಲುನಲ್ಲಿ, ಕುಲು ರ ಡಿಸ್ಟಿಕ್ನಲ್ಲಿ ನಗ್ಗರ್ ಅಂತ ಒಂದು ಪ್ರದೇಶದಲ್ಲಿ ನಮ್ಮ ಬಸ್ಸಿಗೋಸ್ಕರ ಕಾಯ್ತಾ ಇದ್ವಿ. ಒಬ್ಬ ಮುದ್ಕ ದನ ಕಾಯ್ತಾ ಇದ್ದವನು ನಮ್ಮನ್ನೇ ನೋಡ್ತಾ ಇದ್ದ. ಆಮೇಲೆ ನಮ್ಗೆ ಮಾತಾಡಿಸ್ತಾ, ಕೈಸಲಾಗ Himalaya ಹೇಗನ್ನಿಸ್ತು ಅಂತ. ಅಚ್ಛಾಲಗ ಅಂತ ನಾವು ಒಂದು ಅರ್ಧ ಜನ ಹೇಳಿದ್ವಿ, ಇನ್ನು ಅರ್ಧ ಜನ ಬಾಪ್ರೆ ಏ ಥಂಡ್ ಹಮ್ಕು ಚಲ್ ಚಲ್ಕರ್ ಪಾವ್ ಚಲೆಗೆ ಐಸ ಈ ಥರ ಕಷ್ಟ ಎಲ್ಲ ಹೇಳ್ಕೊಂಡ್ರು. ಅವನು ಹೇಳ್ದ, ಒಂದು ಕತೆ ಹೇಳ್ದ ಅವನು, ಏನಂದರೆ ನಿಮ್ಮ ಥರನೇ ಒಬ್ಬ ವಿದೇಶದಿಂದ ಬಂದಿದ್ದ, ಅವ್ನಿಗೆ Himalaya ಎಷ್ಟು ಇಷ್ಟ ಆಯಿತು, ತುಂಬ ದಿನ ಇದ್ದ. ಹೋಗುವಾಗ ನಾವು ಕೇಳಿದ್ವಿ, ಹಿಮಾಲಯದಿಂದ ಏನಪ್ಪ ವಾಪಸ್ ತಗೊಂಡು ಹೋಗ್ತಿದೀಯಾ ಅಂತ. ಅವನು ಮೂರು ಶಬ್ದ ಹೇಳ್ದ.
ಪಾನಿ, ಹವಾ ಅವ್ರ ವಿಶ್ವಾಸ. ಇಲ್ಲಿ ನೀರು, ಇಷ್ಟು ಶುದ್ಧವಾದ ನೀರು ಕುಡ್ದಿದ್ದೀನಿ, ಈ ನೀರು ನನಗೆ ಭಾಳ ಇಷ್ಟ. ಮತ್ತು ಇಷ್ಟು ಶುದ್ಧವಾದ ಗಾಳಿ ನಾನು ಸೇವಿಸೇ ಇರಲಿಲ್ಲ ಇನ್ನು. ಮತ್ತು ಜನರ ವಿಶ್ವಾಸ. ಯಾವಾಗಲೂ ಗುಡ್ ಗುಡ್ಡಗಾಡು ಮತ್ತು ಪರ್ವತ ಪ್ರದೇಶಗಳಲ್ಲಿ ಒಂಟಿ ಮನೆಗಳಿರ್ತದೆ. ಬಹಳ ದೊಡ್ಡ ನಗರಗಳು ಕಡಿಮೆ, ಪಟ್ಟಣಗಳು ಕಡಿಮೆ. ಅಲ್ಲಿ ಒಂಟಿತನ ಇದ್ದಾಗ ನಿಮ್ಗೆ ಇನ್ನೊಬ್ಬರ ವಿಶ್ವಾಸ, ಪರಸ್ಪರ ವಿಶ್ವಾಸ ತೋರಿಸೋದು ಬಹಳ ಮುಖ್ಯ ಆಗಿರ್ತದೆ. ಹಿಮಾಲಯದ ಜನ ಮಹಾವಿಶ್ವಾಸವನ್ನು ತೋರಿಸ್ತಾರೆ. ಇವತ್ತು ನಾನು ಹಿಮಾಲಯದ ಟ್ರೆಕ್ಕಿಂಗ್ನ ದಿನಗಳನ್ನ ನೆನಪಿಸ್ಕೊಂಡ್ರೆ ಅಲ್ಲಿನ ಜನ ತೋರಿಸಿದ ಪ್ರೀತಿ ಮತ್ತು ವಿಶ್ವಾಸಗಳು ನೆನಪಿಗೆ ಬರುತ್ತೆ. ಆದರೆ ಗಿಲ್ಟ್ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ನಾವು ಮಧ್ಯಮ ವರ್ಗದವರು ದುಡ್ಡನ್ನು ಖರ್ಚು ಮಾಡಿಕೊಂಡು ಎಂಜಾಯ್ ಮಾಡೋಕ್ಕೆ, ಟ್ರೆಕ್ ಮಾಡೋಕ್ಕೆ, ನಮ್ಮ ಬಾಡಿನ ಟ್ಯೂನ್ ಮಾಡೋಕ್ಕೆ, ಪುಣ್ಯ ಕಟ್ಕೊಳ್ಳೋಕ್ಕೆ ಹಿಮಾಲಯಕ್ಕೆ ಹೋಗ್ತೀವಿ. ಆದರೆ ಹಿಮಾಲಯದ ಜನ ನಮಗೋಸ್ಕರ ಇಷ್ಟು ಕಷ್ಟಪಡೋ ಜನ, ಅವ್ರು ಸುಖವಾಗಿದ್ದಾರಾ ಅನ್ನೋ ಪ್ರಶ್ನೆ ಯಾವಾಗಲೂ ನನಗೆ ಕಾಡುತ್ತೆ. Himalaya ಅಂದರೆ ಅತ್ಯಂತ ಎತ್ತರವಾದ ಒಂದು ಭವ್ಯ ಸಬ್ಲೈಮ್ ಬ್ಯೂಟಿಗೆ ಒಂದು ಸಂಕೇತ. ಬಟ್ ಅಲ್ಲಿನ ಜನ ಬಹಳ ಕಷ್ಟದಲ್ಲಿದ್ದಾರೆ. ಬಹುಶಃ ಈ ಕಷ್ಟ ಈಗ ಪರಿಹಾರ ಆಗ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಇನ್ನೊಂದ್ಸಲ ಹಿಮಾಲಯಕ್ಕೆ ಹೋಗಬೇಕು ನೋಡೋಕ್ಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.